ಮಲಯಾಳಂ ಇಂಡಸ್ಟ್ರಿಯಲ್ಲಿ ಆದಂತಹ ಒಂದು, ಅಂದರೆ ಕೇರಳದಲ್ಲಿ ಆದಂತಹ ಘಟನೆ. ಸೊ ಒಂದು ಯುವತಿ ಮೇಲೆ, ಅಂದರೆ ಅವರು ಇಲ್ಲೂ ಕೂಡ ನಟನೆಯನ್ನು ಮಾಡಿದ್ದಾರೆ ಕನ್ನಡದಲ್ಲೂ. ಸೊ ಅವ್ರ ಮೇಲೆ ಆದಂತಹ ಒಂದು ಏನು ಅತ್ಯಾಚಾರ ಕೇಸ್ ಅಥವಾ ಅವ್ರ ಮೇಲೆ ಆದಂತಹ ಹಲ್ಲೆ ದೊಡ್ಡ ಮಟ್ಟಿನಲ್ಲಿ ಸದ್ದು ಮಾಡುತ್ತೆ. ಇದೀಗ ಅದರ ವರದಿ, ಹೇಮಾ ಕಮಿಟಿ ವರದಿ ಬಂದಿದೆ. ಅದರಲ್ಲಿ ಸಾಕಷ್ಟು ಮಹಿಳೆಯರು ಸಾಕಷ್ಟು, ಅಂದರೆ ಆ ಕಮಿಟಿಯನ್ನು ಚಿತ್ರರಂಗದಲ್ಲಿ ಹೆಣ್ಮಕ್ಳಿಗಾಗುವಂಥ ಸಮಸ್ಯೆ ಬಗ್ಗೆ ಹೇಳ್ಕೊಳ್ಳಿ ಅಂತ ಹೇಳಿ, ಅಂದರೆ ನಿಮ್ಮ ಹೆಸರನ್ನೆಲ್ಲೂ ರಿವೀಲ್ ಮಾಡಲ್ಲ ಅಂತ ಹೇಳಿದರು. ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ? ಅದರಲ್ಲಿ ಡ್ರೆಸ್ಸಿಂಗ್ ರೂಮಲ್ಲಿ ಹೋದರೆ ಬಾಗಿಲು ಬಡಿಯೋದು, ಡೈರೆಕ್ಟರ್ ಪ್ರೊಡ್ಯೂಸರ್ಗಳು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ತಾರೆ. ಸೊ ಈ ರೀತಿಯ ಒಂದು ಪ್ರಾಬ್ಲಮ್ಸನ್ನು ಹೆಣ್ಮಕ್ಳು ಇಂಡಸ್ಟ್ರಿಯಲ್ಲಿ ಫೇಸ್ ಮಾಡ್ತಿದ್ದಾರೆ ಅಂತ ಸಾಕಷ್ಟು ನಟಿಯರು ಹೇಳ್ಕೊಂಡಿರೋದು. ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ ಅಂತ?
ಹೆಣ್ಮಕ್ಳು ಎಲ್ಲ ಕಡೆನೂ ಈ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ. ಬರೀ ಫಿಲಮ್ ಇಂಡಸ್ಟ್ರಿ ಅಲ್ಲ, ಸಾಫ್ಟ್ವೇರಲ್ಲೂ, ಕಾರ್ಪೊರೇಟ್ಸ್ ಇದರಲ್ಲೂ, ಐಟಿಲೂ, ಗೌರ್ಮೆಂಟ್ ಆಫೀಸಲ್ಲೂ ಎಲ್ಲ ಕಡೆ ಈ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ. ಎಂಡ್ ಆಫ್ the day ನಾವು ಎರಡು ವಿಷಯನ ಅರ್ಥ ಮಾಡ್ಕೊಬೇಕು. ಅದೇ ನಾವು ಇದು ಕಾಸ್ ಏನು ಅಂತ ಯೋಚನೆ ಮಾಡೋಕ್ಕೆ ಹೋದರೆ, ಒಂದು ಕಲ್ಚರಲ್ಲಿ ಬಂದಿರೋ ಮೇಲ್ ಡಾಮಿನೆನ್ಸು, ನಾವು ಪ್ರೈಡು, ನಾವು ದೊಡ್ಡವರು, ನಾವು ಸುಪೀರಿಯರು ಒಂದು ಹೆಣ್ಕಿಂತ ಅನ್ನೋದು ಒಂದು ಈಗೋ ಅಥವಾ ಮೇಲ್ ಶವನಿಸಮ್ ತುಂಬ ಜಾಸ್ತಿ ಇದೆ ಅನ್ಸುತ್ತೆ ಕೆಲವ್ರಿಗೆ ಮೆಂಟಾಲಿಟಿಗೆ. ಇನ್ನು ಕೆಲವ್ರಿಗೆ ಅವರ ಕಾನ್ಷಿಯಸ್ನೆಸ್ನ ಅವರೇ ಹಾಳು ಕಳ್ಕೊತಾ ಇದ್ದಾರೆ. ಇವಾಗ ನಮಗೂ ನಾಯಿಗೂ ಇರೋ ಒಂದೇ ವ್ಯತ್ಯಾಸ, ಏನಾರು ತಿಂಡಿ ಇದ್ದರೆ ಆ ನಾಯಿ ಯೋಚನೆ ಮಾಡದೆ ಹೋಗಿ ಬಾಯಾಕತ್ತೆ. ಮನುಷ್ಯಂಗೆ ಪ್ರಜ್ಞೆ ಇದೆ ಏನು ಮಾಡಬೇಕು ಅಂತ. But because of this pornography and ಇವಾಗ ಇಂಡ್ಯೂಸ್ ಆಗ್ತಾ ಇರೋ ಸಿಕ್ಕಾಪಟ್ಟೆ ಡಿಸ್ಟ್ರಾಕ್ಷನ್ಗಳು ಏನಾಗುತ್ತೆ ಮೈಂಡ್ಗೆ, ಅವರ ಪ್ರಜ್ಞೆನ ಕಮ್ಮಿ ಮಾಡ್ತಾ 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 ಒಂದು ಅನಿಮಲಿಸ್ಟಿಕ್ ರೀತಿಲಿ ಮಾಡ್ಬಿಡುತ್ತೆ. ಅದು ವಿತ್ ಇಂಟಾಕ್ಸಿಕೇಷನ್ಸ್ ಅಥವಾ ಏನಾದ್ರು ಸಬ್ಸ್ಟೆನ್ಸ್ ಅಬ್ಯೂಸಿಂದ ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ರಪ್ಪಂತ ಆ್ಯಕ್ಟ್ಗೆ ಒಳಗಾಗ್ಬಿಡ್ತಾರೆ. ಆಮೇಲೆ ಅದರಿಂದ ಪ್ರಯೋಜನ ಇಲ್ಲ. ಇನ್ನು ಕಾಂಟ್ರವರ್ಷಲ್ ಅನ್ನಿಸ್ಬೋದು. ಇನ್ ಅದರ್ ವರ್ಡ್ಸ್, ಒಂದು ಕಡೆ ಮೇಲ್ ಶವನಿಸಮ್ ಇದ್ದರೆ ಇನ್ನೊಂದು ಕಡೆ ಇವರೆಲ್ಲ ಮೆಂಟಲ್ ಪೇಷೆಂಟ್ಗಳಂತ ಅನ್ಬೋದು. ಸೊ ಮೆಂಟಲ್ ಪೇಷೆಂಟ್ ಅಂತ ನಾವು ಸಿಂಪತಿ ತೋರ್ಸೋಕ್ಕೂ ಆಗಲ್ಲ, because ಅವ್ರು ಮಾಡಿರೋದು ಅಂಥ ದೊಡ್ಡ ಕ್ರೈಮು. ಬಟ್ ಕಹಿ ಸತ್ಯ ಏನಂದರೆ, ಅವರು ಮೆಂಟಲಿ ಹಾಗೆ ಆಗೋಕ್ಕೆ ಸೊಸೈಟಿ ಏನಕ್ಕೆ ಆ ಥರ ಆಗ್ತಾಯಿದೆ,
ಆಮೇಲೆ ಈ ಕೇಸ್ ಇತ್ತೀಚೆಗಷ್ಟೇ ಆಯಿತು ನೋಡಿ, ಏನು ಕೋಲ್ಕತ್ತಾದಲ್ಲಿ ಆದಂತಹ ರೇಪ್ ಕೇಸ್, ಡಾಕ್ಟರ್ ಮೇಲೆ ಆಗಿರುವಂಥದ್ದು. ಸೊ ಅದನ್ನು ನೋಡಿದಾಗ ಏನು ಅನ್ಸುತ್ತೆ?
ಅದೇ ಸೇಮ್ ಮೇಲ್ ಶವನಿಸಮ್ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲ, ಅವರ ಪ್ರಜ್ಞೆನೇ ಎಷ್ಟು ಅನಿಮಲಿಸ್ಟಿಕ್ ಆಗಿದೆ ಅಂದರೆ ಏನು ಅದ್ರ ಕಾನ್ಸಿಕ್ವೆನ್ಸ್ ಏನು ಯೋಚನೆ ಮಾಡದೆ ಅವರ ಆ್ಯಕ್ಟ್ಗೆ ಒಳಗಾಗ್ತಾ ಇದ್ದಾರೆ ಅಂತ ಅನಿಸುತ್ತೆ.
ಇಂಥವ್ರಿಗೆ ಏನು ಶಿಕ್ಷೆ ಕೊಡಬೇಕು ಅಂತ ಹೇಳಿ ಅನ್ಸುತ್ತೆ ನಿಮಗೆ? ಅಂದರೆ ಅದನ್ನು ನೋಡಿ ಮತ್ತೊಬ್ರು ರಿಪೀಟ್ ಮಾಡಬಾರ್ದು, ಆ ರೀತಿ ಏನು ಮಾಡಬೇಕು?
ಶಿಕ್ಷೆ ಹೇಳೋಷ್ಟು ದೊಡ್ಡವನಲ್ಲ. ನನ್ನ ಪ್ರಕಾರ ನಾನು ಯಾವಾಗಲೂ ಏನೇ ಸಿಚುವೇಶನ್ ಆದರೂ ರೂಟ್ ಕಾಸ್ನ ಫಸ್ಟು ಹುಡ್ಕಕ್ಕೆ ಟ್ರೈ ಮಾಡ್ತೀನಿ. ಬಟ್ ಶಿಕ್ಷೆ ಕೊಡಬೇಕು, ಕೆಲವುದು ಕೈ ಮೀರಿ ಹೋಗಿದ್ರೆ death is the solution ಅಂತ ಅನಿಸುತ್ತೆ ಪ್ರಾಕ್ಟಿಕಲಿ ಸ್ಪೀಕಿಂಗ್. ಯಾಕಂದರೆ ಅವರು ಮೆಂಟಲಿ ಆ ರೀತಿ ಇದಾಗಿರುವಾಗ ಕೆಲವ್ರಿಗೆ ಇನ್ಸ್ಟೆಡ್ ಆಫ್ ಅವ್ರಿಗೆ ಟ್ರೀಟ್ಮೆಂಟ್ ಅದು ಇದು ಎಷ್ಟು ಏನಾದ್ರೂ ಸರಿ ಹೋಗಲ್ಲ ಅನ್ನೋ ಸ್ಟೇಟ್ಗೆ ಅವ್ರು ಹೋಗಿದ್ದಾರೆ, ಅಥವಾ ಮೇಲ್ ಶವನಿಸಮ್ ರೀತಿ ಹೋದಾಗ ಹಾರ್ಶ್ ಪನಿಷ್ಮೆಂಟ್ ಇದ್ದರೆ ಒಂದು ಇನ್ನೂ ಸ್ವಲ್ಪ ಎಚ್ಚೆತ್ಕೊತಾರೆ ಅಂತ ಅನ್ಸುತ್ತೆ. ಬಟ್ ಎಷ್ಟೇ ಹಾರ್ಶ್ ಪನಿಷ್ಮೆಂಟ್ ಕೊಟ್ಟರೂ ಅವನು ರೇಪ್ ಮಾಡ್ತಾ ಇರುವಾಗ ಆ ಪನಿಷ್ಮೆಂಟಿನ ಪ್ರಜ್ಞೆ ಇಲ್ಲ, ಅರಿವಿಲ್ಲ ಅಂತ ಪ್ರಾಬ್ಲಮ್ ನಮ್ಗೆ ಆಗ್ತಾ ಇದೆ, ಸಿಚುವೇಶನ್ ಇವಾಗ ಹಂಗೆ ಆಗ್ತಾ ಇದೆ ಅಂದಾಗ ನಾವು ಆ ರೂಟಲ್ಲಿ ಏನಿದೆ ಇಶ್ಯೂ, ಯಾಕೆ ಹಿಂಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಅಡ್ರೆಸ್ ಮಾಡಬೇಕು ಅಂತ ಅನ್ಸುತ್ತೆ.
ಓಕೆ, ಇನ್ನು ಕೊನೆಯದಾಗಿ ನಿಮ್ಮ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಜನರು ಯಾಕೆ ಥಿಯೇಟರ್ಗೆ ಬರ್ಬೇಕು, ಎಷ್ಟು ಸ್ಪೆಷಲ್ ನೀವೀಗ ವರ್ಕ್ ಮಾಡ್ತಿರುವಂಥ ಸಿನಿಮಾ? ಯಾಕಂತ ಹೇಳಿದ್ರೆ ನೆಕ್ಸ್ಟ್ ರಿಲೀಸ್ ಆಗುವಂಥ ಸಿನಿಮಾಗೆ ಸಾಕಷ್ಟು ಎಫರ್ಟನ್ನು ಹಾಕಿರ್ತೀರಿ. ಏನು ಹೇಳ್ತೀರಿ, ಜನರು ಥಿಯೇಟರ್ ತನಕ ಯಾಕೆ ಬರಬೇಕು ಅಂತ?
ಕನ್ನಡ ಸಿನಿಮಾ ನೋಡಿ ಕನ್ನಡನ ಬೆಳೆಸಿ ಅವೆಲ್ಲ ಹೇಳಿ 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 ಸಾಕಾಗೋಗಿದೆ, <laughs> ಎಲ್ಲರಿಗೂ ಸಾಕಾಗೋಗಿದೆ, ಜನಕ್ಕೂ ಕೇಳಿ ಕೇಳಿ ಸಾಕಾಗೋಗಿದೆ. End of the day trailer ಎಲ್ಲ ನಾವು ಮೆಟೀರಿಯಲ್ಸ್ ಏನೇನು ಬಿಡ್ತೀವಿ 100% ಅದರದ್ದು ಬೇಸಿಸ್ ಮೇಲೆ ಜನದ ರೆಸ್ಪಾನ್ಸ್ ಇರುತ್ತೆ, ಅದಕ್ಕೆ ತಕ್ಕಂಗೆ ಜನ ಥಿಯೇಟ್ರಿಗೆ ಬರ್ತಾರೆ. ಅದು ಬಿಟ್ಟರೆ ಇನ್ನೇನು ರಾಕೆಟ್ ಸೈನ್ಸ್ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಸೊ ಇದಿಷ್ಟು ಕೂಡ Rakesh Adiga ಅವರ ಮಾತು. ಸೊ ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರು. ಜೊತೆಗೆ ಅವರ ಎರಡು ಸಿನಿಮಾಗಳು ಇನ್ನೇನು ನವೆಂಬರಲ್ಲಿ ರಿಲೀಸ್ ಮಾಡಲಿಕ್ಕಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ. ಸೊ ಹಾಗೆಯೇ ಅವರ ಒಂದು ಲೈಫ್ ಜರ್ನಿ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಹಂಚ್ಕೊಂಡ್ರು. ಮತ್ತೆ ಮತ್ತೊಂದು ಸೆಲೆಬ್ರಿಟಿ ಜೊತೆ ನಾನು ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media. Camera person Sheena ಜೊತೆಗೆ ಭೂಮಿಕಾವಿ, Vijayavani, ಬೆಂಗಳೂರು.